Friends, welcome back to my YouTube channel. ಇದು ಬಂದು ಸಂಡೇ ವ್ಲಾಗು. ಸಂಡೇ ಇವತ್ತು ಏನು ಕೆಲಸನೂ ಇರಲಿಲ್ಲ, ಜೊತೆಗೆ ಯಾವ ಫಂಕ್ಷನು ಇರಲಿಲ್ಲ. ಹಾಗಾಗಿ ನಿಧಾನ ಕೇಳೋಣ ಅಂತೇಳಿ ಇದ್ದೆ. ನನ್ನ ಮಗಳು ಟ್ಯೂಷನ್ಗೆ ಹೋಗಬೇಕಿತ್ತು, ಅವಳೇ ಟ್ಯೂಷನ್ಗೆ ಹೋಗಿ ಬಂದಳು. ಇನ್ನು ತಿಂಡಿ ಅಂತೇಳಿ ಉಪ್ಪಿಟ್ಟು, ಬೇಗ ಆಗುವಂಥದ್ದು, ಜೊತೆಗೆ ಬಿಸಿ ಬಿಸಿ ಉಪ್ಪಿಟ್ಟು, ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸರ್ ಹಾಕ್ಕೊಂಡು ತಿನ್ಕೊಂಡು. ಇನ್ನು ಮನೆ ಕೆಲಸ ಎಲ್ಲ ಒಂದು ಏನು ಜಾಸ್ತಿ ಏನಿರಲಿಲ್ಲ, ಹಾಗಾಗಿ ಬೇಗನೆ ಮುಗೀತು. ಸೊ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಒಂದು ನಿದ್ದೆ ಆಯಿತು. ಮಧ್ಯಾಹ್ನ ನಮ್ಮ ಅಕ್ಕ ಕಾಲ್ ಮಾಡಿದ್ಲು, ಸೊ ಎಕ್ಸಿಬಿಷನ್ಗೆ ಹೋಗೋಣ ಅಂತೇಳಿ. ಸರಿ ಅಂಥೇಳಿ ನಾನು ಹೊರಟೆ. ಇವತ್ತು ಸಂಡೇ ಸ್ವಲ್ಪ ರಶ್ ಇರ್ಬೋದು ಅಂಥೇಳಿ ಬೇಗ ಹೊರಡೋಣ ಅಂಥೇಳಿ ಹೊರಟ್ವಿ. ನಾಲ್ಕು ಗಂಟೆ ನಾಲ್ಕೂವರೆಗೆಲ್ಲ ಬಂದ್ವಿ. ಸೊ ನೋಡಿದ್ರೆ ಅಷ್ಟೇನು ಜನನೇ ಕಾಣಿಸ್ತಿರ್ಲಿಲ್ಲ. ಮಳೆ ಬರಂಗಿದೆಯಾ ಅಂತ ನೋಡಿದ್ರೆ ಏನಿಲ್ಲ, ಬಿಸಿಲೇ ಇತ್ತು. ಸರಿ ನೋಡೋಣ ಅಂಥೇಳಿ ಒಳಗೆ ಎಂಟ್ರಿ ಆಗೋಣ ಅಂಥೇಳಿ ಬರ್ತಾಯಿದೆ. ಸೊ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಹೊರಗಡೆ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇನ್ನು ಯಾವಾಗಲೂ ಕೂಡ ಲವ್ you Mysuru ಅನ್ನೋದು ಇದ್ದೇ ಇರುತ್ತೆ. ಲೈಟಿಂಗ್ಸ್ ಎಲ್ಲ ನೋಡಿದ್ರಂತೂ ತುಂಬಾ ಖುಷಿ ಆಗುತ್ತೆ. ಸರಿ ಇನ್ನೇನು ಎಲ್ಲರೂ ಬಂದರು, ಸರಿ ಅಂತೇಳಿ ಟಿಕೆಟ್ ತೊಗೊಂಡ್ವಿ. ದೊಡ್ಡವ್ರಿಗೆ ತರ್ಟಿ ಫೈವ್ ರುಪೀಸ್ ಟಿಕೆಟು, ಚಿಕ್ಕವ್ರಿಗೆ ಟ್ವೆಂಟಿ ರುಪೀಸ್ ಇತ್ತು. ಸರಿ ಅಂತೇಳಿ ಟಿಕೆಟ್ ತೊಗೊಂಡು ಒಳಗಡೆ ಬಂದೆ. ಬಂದ ತಕ್ಷಣ ನೋಡಿದಾಗ್ಲೇ ಫ್ಲವರ್ದು ಡೆಕೋರೇಷನ್ನು ಸಖತ್ತಾಗಿ ಮಾಡಿದರು, ತುಂಬಾ ಇಷ್ಟ ಆಯಿತು. ಇದು ಹೊಸ್ದಾಗಿ ಮಾ ಇಷ್ಟು ವರ್ಷಗಳಲ್ಲಿ ನೋಡಿರಲಿಲ್ಲ, ಹೊಸ್ದಾಗಿ ನೋಡ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಅಲ್ಲಿ ಹೋಗಿ ಫೋಟೋಸ್ಗಳು ತೊಗೋತಾಯಿದ್ರು. ನನಗೂ ಕೂಡ ಅದು ಫುಲ್ಲು ಫ್ಲವರ್ ಡೆಕೋರೇಷನ್ ಸಖತ್ತಾಗಿತ್ತು. ನಾನು ಕೆಲವೊಂದು ಫೋಟೋಸ್ ತೊಗೊಂಡೆ. ಇನ್ನು ಎದುರುಗಡೆ ಹಾರ್ಟ್ ಶೇಪಲ್ಲಿ ಕೂಡ ಫ್ಲವರಲ್ಲಿ ಡೆಕೋರೇಷನ್ ಮಾಡಿದರು, ಅದು ಕೂಡ ಸಖತ್ತಾಗಿತ್ತು. ಇನ್ನು ಕೆಲವು ಫೋಟೋಸ್ಗಳೆಲ್ಲ ತೊಗೊಂಡ್ವಿ, ವೀಡಿಯೋಸ್ಗಳೆಲ್ಲ ಮಾಡಿಕೊಂಡು ಇನ್ನು ನೆಕ್ಸ್ಟು ಮುಂದೆ ಹೋಗೋಣ ಅಂತ ಹೇಳಿ ಹೊರಟು. ಇನ್ನು ಈ ಒಂದು ವೇ ಏನಿದೆ ಇದು ಯಾವಾಗಲೂ ತುಂಬಾ ಬ್ಯುಸಿಯಾಗಿರೋ ವೇ, ಏಕೆಂದರೆ ತುಂಬ ಬಟ್ಟೆಗಳು ಇರ್ಬೋದು, ತುಂಬ ಶಾಪಿಂಗ್ಸ್ ಅಂತ ಯಾರೆಲ್ಲ ಇಷ್ಟಪಟ್ಟು ಮಾಡ್ತಾರೆ. ಈ ಒಂದು ದೊಡ್ಡ ಒಂದು ರನ್ವೇ ಏನು ಬರ ಅಂದರೆ ದೊಡ್ಡ ವೇವ್ಸು ಟೂ ವೇ ಏನು ಬರುತ್ತೆ, ಈ ಎರಡು ಲೈನು ಇಲ್ಲೇ ತುಂಬ ಜನ ಶಾಪಿಂಗ್ನ ಮಾಡುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು, ಬೆಡ್ಶೀಟ್ಸ್ಗಳು, ದಿಂಬಿನ ಕವರ್ಗಳು, ಮಕ್ಕಳಿಗೆ ಆಟ ಸಾಮಾನುಗಳಿರ್ಬೋದು, ತಿನ್ನೋದಕ್ಕೆ ಪಾಪ್ಕಾರ್ನ್ಸು, ಈ ಥರ ಕೆಲವೊಂದು ಐಟಮ್ಸ್ಗಳು ಇಲ್ಲೇ ಇರುತ್ತೆ. ಸೊ ಜನ ಜಾಸ್ತಿ ಇದ್ದಾಗಂತೂ ಈ ಒಂದು ಎರಡು ಲೈನ್ ಏನಿದೆ ಕಾಲ ಇಡೋಕ್ಕಾಗಲ್ಲ. ಬಟ್ ನಾವು ಸ್ವಲ್ಪ ಬೇಗ ಬಂದಿದ್ದೀವಿ, ಇವತ್ತು ಸಂಡೇ, ಸೊ ಆಮೇಲೆ ಜನ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಸೊ ನಾವು ಫಸ್ಟು ಬಟ್ಟೆಗಳು ನೋಡೋಣ ಅಂತೇಳಿ ಬಟ್ಟೆ ನೋ ಬಂದ್ವಿ. ಬಟ್ ಅಲ್ಲೇನೋ ಸೈಜ್ ಸಿಗಲಿಲ್ಲ ನನ್ನ ಮಗಳಿಗೆ, ಅದೊಂದು ಪ್ರಾಬ್ಲಮ್ ಆಯಿತು. ಇನ್ನು ಸರಿ ಅಂತೇಳಿ ಹಾಗೆ ಇನ್ಯಾವ್ಯಾವ್ದಿದೆ ಹೊಸ್ದಾಗಿ ಏನಾದ್ರು ಇದೆಯಾ ಏನು ಅಂತ ನೋಡೋಣ ಅಂತೇಳಿ ಮುಂದೆ ಹಾಗೆ ಹೋಗ್ತಾ ಇದ್ವಿ. ಇನ್ನು ನಾರ್ಮಲ್ ಆಗಿರುವುದ ಹಾಗೆಯೇ ಮಕ್ಕಳಿಗೆ ಸ್ವೆಟರ್ಗಳು, ಟೋಪಿಗಳು, ಚಿಕ್ಕ ಚಿಕ್ಕ ಬ್ಯಾಗ್ಗಳು, ಕಿಚನ್ಗೆ ಯೂಸ್ ಆಗುವಂಥದ್ದು, ಮರದಿಂದ ಮಾಡಿರುವಂತಹ ವಸ್ತುಗಳು. ಇನ್ನು ಯೂಶ್ವಲಿ ಹೆಣ್ಮಕ್ಳಿಗೆ ಆದರೆ ಟಾಪ್ಸ್, ಮಿಡೀಸು, ನೈಟ್ ಡ್ರೆಸ್ಸು ಅದಂತೂ ತುಂಬ ಜಾಸ್ತಿನೇ ಇತ್ತು. ಫ್ಯಾನ್ಸಿ ವರ್ಲ್ಡು, ಇಲ್ಲೂ ಕೂಡ ಎಲ್ಲ ಥರ ಫ್ಯಾನ್ಸಿ ಐಟಮ್ಸ್ಗಳಿದೆ.
ಚೆನ್ನಾಗಿದೆ. ಬಟ್ ಹೊಸ್ದಾಗಿ ಕಾಲೇಜ್ ಹುಡುಗಿರಿಗೆ ಶಾಪಿಂಗ್ ಮಾಡೋರ್ಗಂತೂ ಇವೆಲ್ಲ ಚೆನ್ನಾಗಿ ಮಾಡ್ಬೋದು. ಬಟ್ ನಮಗೆ ಇದೆಲ್ಲ ಯೂಸ್ ಆಗಲ್ಲ. ಅದ್ರ ಜೊತೆಗೇ ಮಧ್ಯದಲ್ಲೇ ನೋಡಿ ಪೂರ್ತಿ ಇದು ಮ್ಯಾಂಗೋ ರೈಸ್, ಮ್ಯಾಂಗೋ ಫ್ಲೇವರ್ದು ಮ್ಯಾಂಗೋ ಇದ್ರದ್ದು ಬಗ್ಗೆ ಇಟ್ಟಿದ್ದಾರೆ. ಉಪ್ಪಿನಕಾಯಿಗಳು, ಜೊತೆಗೆ ಕಿಚನ್ಗೆ ಯೂಸ್ ಆಗುವಂತಹ ಕೆಲವೊಂದು ಕಿಚನ್ ಐಟಮ್ಸ್ಗಳು. ತುಂಬ ಜಾಸ್ತಿ ನಾನು ನೋಡ್ದಂಗೆ ಮಕ್ಳಿಗೆ ಬಟ್ಟೆಗಳು ಚೆನ್ನಾಗಿತ್ತು. ನೈಟ್ ಡ್ರೆಸ್ ಇರ್ಬೋದು, ಹೊರಗಡೆ ಹಾಕೊಂಡು ಹೋಗೋಕ್ಕಿರ್ಬೋದು, ಮತ್ತು ಕ್ಯಾಶುವಲ್ ವೇರ್ಸ್ಗಳು ಲೈಕ್ ಆ ಥರ ಇರ್ಬೋದು. ಫ್ಯಾನ್ಸಿಯಾಗೂ ಇತ್ತು, ಕಾಮನಾಗೂ ಇತ್ತು. ಇನ್ನು ಕೆಲವೊಂದು ಕಡೆ ಬ್ರೆಡ್ಶೀಟ್ ನೋಡೋಣ ಅಂಥೇಳಿ ನಾನು ಬೆಡ್ಶೀಟು ಟವಲ್ಗಳೆಲ್ಲ ನೋಡಿದೆ. ಟವಲ್ಗಳೇನು ಅಷ್ಟೇನು ಚೆನ್ನಾಗಿರಲಿಲ್ಲ, ಬೆಡ್ಶೀಟ್ ಚೆನ್ನಾಗಿತ್ತು. ಬಟ್ ನಮ್ಮ ಒಂದು ಬೆಡ್ಡು ದೊಡ್ಡದು ಇನ್ನೂ ಆ ಸೈಜ್ ಸಿಗಲಿಲ್ಲ. ಇನ್ನು ಹುಡುಕ್ತಾ ಕೂತ್ಕೊಳ್ಳೋಷ್ಟು ನನಗೆ ಇಷ್ಟ ಆಗಲಿಲ್ಲ. ಸರಿ ನೋಡೋಣ ಮುಂದೆ ಎಲ್ಲಾರು ಸಿಗ್ಬೋದಾ ಅಂಥೇಳಿ ಮುಂದೆ ಬಂದೆ. ಇನ್ನು ಆಗ್ತಾನೆ ಅವರು ಚುರುಮುರಿ ಸ್ಪೆಷಲ್, ಮೈಸೂರು ಸ್ಪೆಷಲ್ ಕಾಂಡಿಮೆಂಟ್ಸ್, ಇದಂತೂ ನಮಗೂ ಕೂಡ ತುಂಬ ಇಷ್ಟ. ಬಟ್ ಇಲ್ಲಿಂದನೇ ತೊಗೊಂಬಿಟ್ರೆ ಹೊತ್ಕೊಂಡು ತಿರುಗಬೇಕಲ್ಲ, ಲಾಸ್ಟಲ್ಲಿ ಎಲ್ಲರೂ ನೋಡೋಣ ಅಂತೇಳಿ ತೊಗೊಳ್ಳಿಲ್ಲ. ಇಲ್ಲಿ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಇನ್ನು ಮುಂದೆ ಬಂದು ನೋಡಿದ್ವಿ. So ten rupees, twenty rupees, thirty rupees ಇದು ಯೂಸ್ಫುಲ್ ಆಗುತ್ತೆ ಇಂಡಿಪೆಂಡೆಂಟ್ ಆಗಿರೋರಿಗೆ. ಹೊಸ್ದಾಗಿ ಮದುವೆ ಆಗಿ ಹೊಸ ಮನೆಗೆ ಹೋಗಿರ್ತಾರಲ್ಲ, ಸೊ ಅಂಥವ್ರಿಗೆ ಇಲ್ಲಿ ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು. ಯಾಕೆಂದರೆ ಪ್ರತಿಯೊಂದು ಐಟಮ್ಸು ಚೆನ್ನಾಗೂ ಇರುತ್ತೆ, ಸ್ವಲ್ಪ ಕಡಿಮೆ ಬೆಲೆಯಲ್ಲೂ ಸಿಗುತ್ತೆ. ನೋಡಿ, ಸ್ಟೀಲ್ ಐಟಮ್ಸ್ಗಳು ಕೂಡ ಚೆನ್ನಾಗಿದೆ, ಮತ್ತು ಪ್ಲಾಸ್ಟಿಕ್ ಐಟಮ್ಸ್ ಕೂಡ ಕೂಡ ಚೆನ್ನಾಗಿದೆ. ಜಾರ್ಗಳು ಇರ್ಬೋದು, ಡಬ್ಬಿಗಳು, ಚಿಕ್ಕ ಚಿಕ್ಕ ಡಬ್ಬಿಗಳು, ಮರಗಳು, ತುಂಬಾ ಯೂಸ್ಫುಲ್ಲು ಆಗಿರುವಂತಹ ಐಟಮ್ಸ್ಗಳು. ಖುಷಿ ಆಯಿತು. ನಮ್ಮ ಅಕ್ಕನೂ ಸುಮಾರು ಐಟಮ್ಸ್ಗಳು ತೊಗೊಂಡ್ಲು, ಬಟ್ ನನಗೆ ನೆಸೆಸರಿ ಇರಲಿಲ್ಲ, ನಾನು ತೊಗೊಳ್ಳಿಲ್ಲ. ಇನ್ನು ಹಾಗೆ ಮುಂದಕ್ಕೆ ಹೋಗಬೇಕಾದ್ರೆ ಬೋರ್ಡು ನನಗೊಂದು ತುಂಬಾ ಇಷ್ಟ ಈ ಬೋರ್ಡು. ಬಟ್ ನಮ್ಮಲ್ಲಿ ಹಾಕ್ಕೊಳ್ಳೋಕೆ ಜಾಗ ಇಲ್ಲ, ಹಾಗಾಗಿ ನಾನೇನು ಮಾಡಿಸ್ಕೊಳ್ಳಿಲ್ಲ. ಇನ್ನು ಅಲ್ಲಿಂದ ಬಂದೆ. ಫ್ಯಾನ್ಸಿ ಐಟಮ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ಇನ್ನು ಡೆಕೋರೇಟ್ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿ. ಇನ್ನು ನಮ್ಮ ಮನೆಯಲ್ಲಿ ನಾನು ಕೂಡ ಎಕ್ಸಿಬಿಷನ್ಗೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಹೋಗ್ತೀನಿ. ಹೋದಾಗೆಲ್ಲ ಇಷ್ಟ ಬಂದಿದ್ದೆಲ್ಲ ತಂದು ತಂದು ಇಡ್ತಾ ಇರ್ತೀವಿ. ಸೊ ನಮ್ಮಲ್ಲೂ ಕೂಡ ನಮ್ಮ ಅತ್ತೆನೂ ಕೂಡ ಹೋಗ್ತಾ ಇರ್ತಾರೆ, ಅವರು ಏನೆಲ್ಲ ಬೇಕು ತಂದು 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 ಇಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಸ್ಪೆಷಲ್ಲಿ ಇಂಥ ಕಡೆನೇ ಇದೇ ತೊಗೋಬೇಕು ಅನ್ನೋದೇನಿಲ್ಲ. ಇಷ್ಟ ಆದರೆ ಆದರೆ ಆಲ್ರೆಡಿ ಇದೆ, ಅದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿ ತೊಗೋಬೇಕಷ್ಟೇ. ಇನ್ನು ಮಕ್ಳಿಗಂತೂ ಕ್ಲಿಪ್ಗಳು ಮತ್ತು ಚಿಕ್ಕ ಚಿಕ್ಕದು ರಿಬ್ಬನ್ಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಆ ಫೋನ್ ಪೌಚ್ಗಳು ತುಂಬ ಇಷ್ಟ ಆಯಿತು. ಬಟ್ ನಮ್ಮ ಫೋನ್ಗೆ ಅಡ್ಜಸ್ಟ್ ಆಗೋದು ಯಾವುದೂ ಇರಲಿಲ್ಲ, ಬೇಜಾರಾಯಿತು ಅದೊಂದು. ಸರಿ ಅಂತೇಳಿ ನೆಕ್ಸ್ಟ್ ರೋಲ್ಗೆ ಅಂತ ಬಂದ್ವಿ. ಲಾಸ್ಟ್ ಟೈಮ್ ನಾನು ನನ್ನ ಒಂದು ಫೋನ್ ಪೌಚ್ ಇಲ್ಲೇ ತೊಗೊಂಡಿದ್ದು, ಚೆನ್ನಾಗಿತ್ತು, ಚೆನ್ನಾಗಿ ಬಳಕೆ ಬಂತು.
ಇನ್ನು ಬ್ಯಾಗ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಆಲ್ರೆಡಿ ತುಂಬ ಬ್ಯಾಗ್ಸ್ ಇದೆ, ಅದನ್ನು ಯೂಸ್ ಮಾಡೋಣ ಅಂತೇಳಿ ತೊಗೊಳ್ಳಿಲ್ಲ. ಇನ್ನು ಫೇವ್ರೇಟ್ ಮೈಸೂರು ಸ್ಯಾಂಡಲ್ಸ್ ಸೋಪ್ ಅಂತೂ ತುಂಬಾ ಇಷ್ಟ ಈಗಲೂ ಕೂಡ. ಬಟ್ ಯೂಸ್ ಮಾಡಿ ತುಂಬ ವರ್ಷ ಆಯಿತು, ಹಾಗಾಗಿ ತೊಗೊಳ್ಳಿಲ್ಲ. ಇನ್ನು ಹಾಗೆ ಮುಂದೆ ಬರ್ತಾಯಿದ್ವಿ. ಇನ್ನು ಐಟಮ್ಸ್ಗಳು ತಿನ್ನೋ ತಿಂಡಿ ತಿನ್ನೋ ಐಟಮ್ಸ್ಗಳು ಸ್ಟಾರ್ಟ್ ಆಯಿತು. ಸೊ ಮೊದಲಿಗೆ ಸ್ಯಾಂಡ್ವಿಚ್. ಸ್ಯಾಂಡ್ವಿಚ್ ನಮಗೆ ಇಲ್ಲೇ ನಮ್ಮ ಮುಂಬೈ ಚಾಟ್ಸಲ್ಲೇ ಚೆನ್ನಾಗಿರುತ್ತೆ, ಹಾಗಾಗಿ ಬೇಡ ಅಂಥೇಳಿ ನಾನೇ ತೊಗೊಳ್ಳಿಲ್ಲ. ಇನ್ನು ದಾವಣಗೆರೆ ಬೆಣ್ಣೆ ದೋಸೆ ನನ್ನ ಮಗಳಿಗಂತೂ ತುಂಬಾ ಇಷ್ಟ ಈ ಬೆಣ್ಣೆ ದೋಸೆ. ಬಟ್ ಈ ನಾವು ಊಟ ಮಾಡ್ಕೊಂಡು ಹೋಗಿದ್ದೆ ಲೇಟು, ಹಾಗಾಗಿ ಇನ್ನೂ ಮುಂದೆ ತಿನ್ನೋಣ ಆಟ ಎಲ್ಲ ಆದಮೇಲೆ ಅಂಥೇಳಿ ನೋಡ್ಕೊಂಡು ಹೋಗೋಣ ಅಂಥೇಳಿ ನೋಡ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಮಧ್ಯದಲ್ಲಿ ನನ್ನ ಮಗಳು ಬಜ್ಜಿ ಇಲ್ಲ ಹಪ್ಳ ತಿನ್ನೋಣ ಅಂತ ಹೇಳಿದ್ಲು. ಬಜ್ಜಿ ಚೆನ್ನಾಗಿರುತ್ತೆ, ಹಪ್ಳ ನನಗೇನು ಇಷ್ಟು ಇಷ್ಟ ಆಗಲ್ಲ ಇಲ್ಲಿ. ಸೊ ಇದಕ್ಕಿಂತ ಮನೇಲಿ ಮಾಡುವಂಥ ಅಕ್ಕಿ ಹಪ್ಳನೇ ಇಷ್ಟ ಆಗುತ್ತೆ. ದೊಡ್ಡದಿದೆ ಹಪ್ಳ, ಬಟ್ ಅಂದರೂ ಕೂಡ ನನಗೇನು ಇಲ್ಲಿ ಇಷ್ಟ ಆಗಲ್ಲ. ಬಟ್ ಬಜ್ಜಿ ನೀಟಾಗಿ ಮಾಡಿರ್ತಾರೆ, ಸೊ ಬಜ್ಜಿ ಇಷ್ಟ ಆಗುತ್ತೆ. ಸೊ ಬಾಳೆಕಾಯಿ, ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಸಮ್ಟೈಮ್ಸ್ ಖಾರ ಇರುತ್ತೆ, ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ಬಾಳೆಕಾಯಿ ಬಜ್ಜಿ ಚೆನ್ನಾಗಿತ್ತು. ಇನ್ನು ಹಪ್ಳ ಹಪ್ಳನೂ ಚೆನ್ನಾಗಿತ್ತು, ಟೇಸ್ಟ್ ಮಾಡಿದೆ. ಇನ್ನು ತಿನ್ಕೊಂಡು ಮುಂದೆ ಹೋಗೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ಸ್ವಲ್ಪ ಲೈಟಿಂಗ್ಸ್ ಸ್ಟಾರ್ಟ್ ಮಾಡಿದ್ರು. ಸೊ ಲೈಟಿಂಗ್ಸ್ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ದಸರಾ ವಸ್ತು ಪ್ರದರ್ಶನ. ಮಕ್ಳಿಗಂತೂ ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಬಂದರೆ ಅವ್ರಿಗೆಲ್ಲ ರೀತಿಯ ಆಟ ಸಾಮಾನುಗಳು ಚೆನ್ನಾಗಿ ಸಿಗ್ತಾ ಇದೆ, ಜೊತೆಗೆ ಬಟ್ಟೆಗಳು ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಆಟ ಆಡೋದಕ್ಕೆ ಆಟ ದೊಡ್ಡ ದೊಡ್ಡ ಆಟಗಳು ಚೆನ್ನಾಗಿದೆ. ಬಟ್ ನನಗೇನೋ ಅಷ್ಟು ಈ ಸಲ ಅಷ್ಟು ಬಟ್ಟೆಗಳೇನೋ ಕಲೆಕ್ಷನ್ ಜಾಸ್ತಿ ಇಲ್ಲ ಅಂತ ಅಂದ್ಕೊಂಡೆ. ಐಸ್ ಗೋಲ ತುಂಬಾ ಇಷ್ಟ ಆ್ಯಕ್ಚುಲಿ ನಂಗೆ ಐಸ್ ಗೋಲ. ಬಟ್ಟು ಇದು ವೆದರ್ ಚೆನ್ನಾಗಿಲ್ಲ, ಸೊ ಹಾಗಾಗಿ ಬೇಡ ಅಂತೇಳಿ ತೊಗೊಳ್ಳಿಲ್ಲ. ಇನ್ನು ಬಂದಿದ್ದು ಎಲ್ಲಮ್ಮ ತಾಯಿದ ಬಗ್ಗೆ ಇತ್ತು. ಇದು ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲಿ ಇದು ಒಂದು ಪ್ಲೇಸ್ ಬಂದು ಇಷ್ಟು ಫಸ್ಟ್ ಟೈಮ್ ಈ ಥರ ನಾನು ನೋಡ್ತಾ ಇರೋದು. ಇಷ್ಟು ವರ್ಷ ಇದೊಂದು ನೋಡಿರಲಿಲ್ಲ. ಸರಿ ನೋಡೋಣ ಅಂತೇಳಿ ಒಳಗಡೆ ಹೋಗೋಣ ಅಂತೇಳಿ ಹೊರಟ್ವಿ. ಇದಕ್ಕೆ ಯಾವುದೇ ರೀತಿಯ ಟಿಕೆಟ್ ಇರಲಿಲ್ಲ. ನನ್ನ ಜೊತೆನೇ ತುಂಬ ಜನ ಇದೇ ಥರ ಬರ್ತಾಯಿದ್ರು, ಮಕ್ಕಳು ದೊಡ್ಡವರೆಲ್ಲರೂ. ಅಲ್ಲೊಂದು ಕೆಲವೊಂದು ಎಲ್ಲ ಸೂಚನೆಗಳೆಲ್ಲ ಹಾಕಿದರು, ಕೆಲವೊಂದು ಇನ್ಫಾರ್ಮೇಷನ್ ಉತ್ತರಗಳೆಲ್ಲ ಸಿಕ್ತು, ಕೆಲವೊಂದು ಪ್ಲೇಸಸ್ ಬಗ್ಗೆ ಹಾಕಿದರು, ಕೆಲವೊಂದು ವ್ಯಕ್ತಿಗಳ ಬಗ್ಗೆ ಹಾಕಿದರು, ಎಲ್ಲಮ್ಮ ತಾಯಿ ಬಗ್ಗೆ ಕೆಲವೊಂದು ಕಡೆ ಫೋಟೋಸ್ಗಳೆಲ್ಲ ಹಾಕಿದರು. ಚೆನ್ನಾಗಿದೆ ಅನಿಸುತ್ತು. ಎಲ್ಲ ಕಡೆ ನೀಟಾಗಿ ಓದ್ಕೊಂಡು ಬಂದ್ವಿ, ಖುಷಿ ಆಯಿತು. ಚೆನ್ನಾಗೂ ಕೂಡ ನೀಟಾಗಿ ಮಾಡಿದ್ದಾರೆ, ಅದೊಂದು ಖುಷಿ ಆಯಿತು. ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿದೆ, ಹೊರಗಡೆನೂ ಚೆನ್ನಾಗಿ ಕಲರ್ಫುಲ್ಲಾಗಿದೆ, ಖುಷಿ ಆಯಿತು. ಸರಿ ಅಂತೇಳಿ ನೆಕ್ಸ್ಟು ಏನಿದೆ ನೋಡೋಣ ಅಂತೇಳಿ ಹೊರಗಡೆ ಬಂದ್ವಿ. ಸೊ ಈ ಸಲ ಸುಮಾರು ಈ ಥರ ಒಂದು ಒಂದೊಂದು ಒಂದೊಂದು ಮಾಡಿದ್ದಾರೆ, ಚೆನ್ನಾಗಿದೆ. ಒಂದೊಂದ್ರ ಬಗ್ಗೆ ನಾವು ತಿಳ್ಕೊಂಡಂಗಾಗತ್ತೆ. ಅದಾದಮೇಲೆ ಗಾಂಧಿ ತಾತದ ಬಗ್ಗೆ, ಅಂದರೆ ಖಾದಿ ಬಗ್ಗೆ ಮಾಡಿರುವಂಥದ್ದು. ಆ್ಯಕ್ಚುಲಿ ಖಾದಿ ಐಟಮ್ಸು ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಟಾಪ್ಗಳನ್ನ ತೊಗೊಂಡಿದ್ದೀನಿ. ಸೊ ನನಗೂ ಕೂಡ ಅದು ಯೂಸ್ಫುಲ್ ಇದೆ ಅಂತ ಅನ್ನಿಸ್ತು.
ಸೊ ಇಲ್ಲೂ ಕೂಡ ಮಾರಾಟ ಕೂಡ ಮಾಡ್ತಾಯಿದ್ರು, ಪ್ಲಸ್ ಅದ್ರ ಬಗ್ಗೆ ಕೂಡ ಮಾಹಿತಿ ಕೂಡ ಸಿಗ್ತಾಯಿತ್ತು ಇಲ್ಲಿ. ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಸೊ ಹಾಗಾಗಿ ಅವರು ಇದನ್ನೆಲ್ಲ ಓದ್ಕೊಂಡು ಬಂದರು. ಸೊ ನಮ್ಗೆ ಗೊತ್ತಿತ್ತು, ಹಾಗಾಗಿ ನಾನೇನು ಅಷ್ಟು ಓದಲಿಲ್ಲ. ಸರಿ ಅಂತೇಳಿ ನೆಕ್ಸ್ಟು ಇದು ಕೂಡ ಕಲರ್ಫುಲ್ಲಾಗಿ, ಆ ಕಲರ್ ಅಂತೂ ಎದ್ದು ಕಾಣಿಸ್ತಿದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಅದಕ್ಕಿಂತ ಮುಂಚೆ ಮಕ್ಕಳ ಬಗ್ಗೆ ಒಂದು ಸಂದೇಶ ಏನೋ ಇತ್ತು, ನೋಡೋಣ ಅಂತೇಳಿ ಬಂದ್ವಿ. ಸೊ ಇದು ಬಂದು ಹಾಸ್ಪಿಟಲ್ ಬಗ್ಗೆ ಏನೆಲ್ಲ ನಮಗೆ ಗೌರ್ಮೆಂಟಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಇತ್ತು. ಸೊ ಮಕ್ಕಳಿಗೆ ಏನು ಬೆಸ್ಟು ಅನ್ನೋದ್ರ ಬಗ್ಗೆ ಇತ್ತು. ಹೆಚ್ಚು ಮೊಬೈಲ್ ಕೊಡಬಾರ್ದು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಇತ್ತು. ಸೊ ಅದನ್ನೆಲ್ಲ ಅಲ್ಲೇ ಓದೋದು ತಿಳ್ಕೊತಾ ಇದ್ವಿ. ಸೊ ಅಲ್ಲೊಂದು ಕೆಲವೊಂದು ಸಂದೇಶಗಳು ಕೂಡ ಹಾಕಿದರು, ಏನೇನಕ್ಕೆ ಯೂಸ್ ಆಗುತ್ತೆ ಅಂತ, ಮತ್ತು ಕೆಲವೊಂದು ಹಾಸ್ಪಿಟಲ್ಸ್ಗಳು ಏನೇನಕ್ಕೆಲ್ಲ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿದರು. ಸೊ ಅದು ಕೂಡ ಚೆನ್ನಾಗಿತ್ತು. ಇನ್ನು ಅದನ್ನು ಮುಗಿಸ್ಕೊಂಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಬಂದ್ವಿ. ಕಲ್ಲರ್ ಅಂತೂ ಕಣ್ಣಿಗೆ ಎದ್ದು ಹೊಡಿತಾ ಇತ್ತು, ಅಷ್ಟು ಡಾರ್ಕ್ ಕಲರಲ್ಲಿ ಪೇಂಟ್ ಮಾಡಿದರು. ಹಾಗಾಗಿ ಎಲ್ಲ ಕಡೆಯೂ ಎದ್ದು ಕಾಣಿಸ್ತಾ ಇತ್ತು. ಒಳಗಡೆ ಬಂದರೆ ಖುಷಿ ಆಯಿತು. ಇಲ್ಲೂ ಕೂಡ ತುಂಬಾ ಇನ್ಫಾರ್ಮೇಟಿವ್ ಕೆಲವೊಂದು ವಿಷಯಗಳನ್ನ ಹಾಕಿದರು. ತುಂಬಾ ಜನರಲ್ಲಾಗಿ ಕೆಲವೊಂದು ವಿಷಯಗಳನ್ನ ಇಲ್ಲಿ ತಿಳ್ಕೊಬೋದಿತ್ತು. ಇದು ಕೂಡ ಫಸ್ಟ್ ಟೈಮು ಇಷ್ಟು ವರ್ಷದಲ್ಲಿ ನಾನು ಈ ಒಂದು ರೀತಿ ನೋಡ್ತಾ ಇರೋದು. ಇಲ್ಲೂ ಕೂಡ ಕೆಲವೊಂದು ನೋಡಿ ಇನ್ಫಾರ್ಮೇಟಿಕ್ ಎಲ್ಲ ತುಂಬಾ ಜನರಲ್ ನಾಲೆಜು ತಿಳ್ಕೊಳ್ಳುವಂತಹ ವಿಷಯಗಳನ್ನೆಲ್ಲ ಹಾಕಿದರು. ಎಷ್ಟೋ ವಿಷಯಗಳು ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗ್ತಾಯಿತ್ತು. ಕೆಲವೊಂದು ಪೋಸ್ಟರ್ಗಳಿತ್ತು, ಫೋಟೋಸ್ ತೊಗೊಳ್ಳೋರು ತೊಗೋತಾಯಿದ್ರು, ನಂತರ ವೀಡಿಯೋ ಮಾಡೋರು ಕೂಡ ತುಂಬ ಜನ ಮಾಡ್ತಾಯಿದ್ರು. ಇನ್ನು ಹೊರಗಡೆ ಅಂತೂ ತುಂಬಾ ಕಲರ್ಫುಲ್ಲಾಗಿದೆ, ಯಾರೇ ನೋಡಿದ್ರು ಒಂದು ಸಲ ಒಳಗಡೆ ಹೋಗಿ ನೋಡ್ಬರೋಣ ಅನ್ನಿಸ್ತಾ ಇತ್ತು. ಇನ್ನು ಅಲ್ಲಿಂದ ಮುಂದೆ ಬಂದ್ವಿ, ಸೀ ಫಿಶ್ ಇತ್ತು. ಆ ಫಿಶ್ಶು ನನಗೂ ತುಂಬಾ ಇಷ್ಟ, ಬಟ್ ಇಲ್ಲೆಲ್ಲ ಫ್ರೆಶ್ಶಾಗಿ ಸಿಗುತ್ತೋ ಇಲ್ವೋ ಅಂತೇಳಿ ತೊಗೋಬೇಕು ಅಂತ ಏನು ಅನ್ನಿಸ್ಲಿಲ್ಲ. ಕೆಲವೊಂದು ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿಕೊಂಡು ಹೊರಡೋಣ ಅಂತೇಳಿ ಹೊರಟೆ. ನನ್ನ ಮಗಳು ಶವರ್ಮ ಕೇಳಿದ್ಲು, ಶವರ್ಮ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಲಾಸ್ಟ್ ಟೈಮ್ ಕೂಡ ಸೇಮ್ ಇದೇ ಇಲ್ಲೇ ಶವರ್ಮ ತೊಗೊಂಡಿದ್ವಿ, ಇವಾಗಲೂ ಕೂಡ ಇಲ್ಲೇ. ನನಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಪ್ರೈಸಲ್ಲಿ ನೋಡೋದಾದರೆ ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಟೇಸ್ಟಿಯಾಗಿ ಚೆನ್ನಾಗಿತ್ತು.